ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸೂರ್ಯ ಕಿಚನ್ಗೆ ಹೋಗ್ತಾನೆ. ಹೋಗಿ ಮೀನಿನ್ಗೆ ತಲೆ ಮೇಲೆ ಒಂದು ಗುದ್ದುತ್ತಾನೆ. ರೀ ಏನ್ರಿ ಇದು, ಹಿಂಗ್ ಹೊಡಿತಿದ್ದೀರಲ್ಲ, ಯಾಕ್ರಿ ಹೊಡಿತಿದ್ದೀರಾ ಇವಾಗ ಅಂತ ಮೀನಾ ಕೇಳಿದಾಗ, ಹೊಡೆಯದ ಹಂಗೆ ಗುದ್ದು ಬಿಡ್ತೀನಿ, ಆಕಿ ಬಾಯಿ ಇಟ್ಕೊಂಡು ಸುಮ್ನೆ ಇರೋದಕ್ಕಾಗೋದಿಲ್ವೇನೆ ಅಂತ ಸೂರ್ಯ ಕೇಳಿದಾಗ, ನಾನೇನ್ ಮಾಡ್ದೆ ಇವಾಗ ಅಂತ ಮೀನಾ ಕೇಳ್ತಾಳೆ. ನೀನ್ ಏನು ಮಾಡ್ಲಿಲ್ಲ, ನಾನ್ ನಿನ್ ಕೇಳಿದೆ ಒಂದ್ ಮಾತು ಸಹ ಹೇಳ್ದೆ, ನಿನ್ ಪಾಡಿಗೆ ನೀನು ಏನೇನೋ ಹೇಳ್ಬಿಟ್ರೆ ಕೊನೆಗೆ ನಾನೇ ಸಿಕ್ಕಾಕೊಳ್ಳೋದು ಅಂತ ಸೂರ್ಯ ಹೇಳ್ತಾನೆ. ಈಗ ನಿಮ್ಮನ್ನೇನಂತ ನಾನ್ ತಗ್ಲಾಕಿರೋದು ಅಂತ ಮೀನಾ ಕೇಳ್ತಾಳೆ. ನಾನೇ ಸಂಪಾದನೆ ಮಾಡಿ ಅಲ್ಲಿ ರೂಮ್ ಕಟ್ತೀನಿ ಅಂತ ಹೇಳ್ದೆಯಲ್ಲ, ನನ್ನ ಹತ್ರ ಒಂದ್ ಮಾತ್ ಕೇಳ್ಬೇಕು ಅಂತ ನಿನ್ಗೆ ಅನ್ಸ್ಲಿಲ್ವಾ? ಇದೇ ತರನೇ ನಾನ್ ನಿನ್ಗೆ ಒಡವೆ ಕೊಡಿಸ್ತೀನಿ ಅಂತ ನಮ್ಮ ಅಮ್ಮನ ಹತ್ರ ಶಪಥ ಮಾಡಿದೆ, ಅದನ್ನೇ ಇನ್ನು ಮಾಡಕ್ ಆಗ್ತಿಲ್ಲ ಅಂತ ನಾನ್ ಒದ್ದಾಡ್ತಾ ಇದ್ರೆ ಅದಾಗಿದ ತಕ್ಷಣ ಶಪಥ ಪಾರ್ಟ್ ಟು ಅನ್ನೋ ತರ ಇನ್ನೊಂದ್ ಶಪಥ ಬೇರೆ ಮಾಡಿದ್ಯಾ, ಏನೇ ಏನೇ ನಿಂದು ಅಯ್ಯ ನಿನ್ನ ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೀ ಇವಾಗ ಏನಾಯ್ತು ಅಂತ ಒಂದೇ ಸಮಯ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಮತ್ತಿನ್ನೇನೇ ಮೀನೇಶ್ವರಿ, ನೀನ್ ಯಾಕೆ ಅಪ್ಪನ ಹತ್ರ ಆ ರೀತಿ ಹೇಳ್ದೆ? ಸ್ವಲ್ಪ ಸಮಾಧಾನವಾಗಿರ್ಬೇಕು ತಾನೆ. ಯಾವಾಗ ನೋಡಿದ್ರು ಅರ್ಜೆಂಟ್ ಅರ್ಜೆಂಟ್ ಅಂತ ಏನಾದ್ರೂ ಬೈಕ್ ಬಂದಿಂತ ಹೇಳ್ಬಿಡ್ತೀಯ. ಹ್ಮ್ ನಮ್ ಲಕ್ಕಿ ಯಾವಾಗ ಯಾವಾಗ ಹೇಳ್ತಿರ್ತಾರೆ, ನೀನಿನ್ನ ಮಾಡಕ್ಕಾದ್ರೆ ಮಾತ್ರ ನೀನು ಪ್ರಮಾಣ ಮಾಡು ಅಂತ. ಅವಸರ ಪಟ್ಟು ಮಾತ್ ಕೊಟ್ಟಿದ್ರಿಂದಾನೇ ರಾಮಾಯಣ ನಡೀತು ಅಂತ ಹೇಳ್ತಾರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ನಿಮ್ಮಿಂದ ಸಾಧ್ಯ ಆಗತ್ತೆ ಅಂತ ನನಗ್ ಗೊತ್ತು ರೀ ಅಂತ ಮೀನಾ ಹೇಳ್ತಾಳೆ. ಮೀನಾ, ರೂಮ್ ಕಟ್ಟೋದು ಅಂದ್ರೆ ಸಾಧಾರಣವಾದ ವಿಷಯನಾ? ಅದಕ್ಕೆಲ್ಲ ಎಷ್ಟ್ ಖರ್ಚಾಗತ್ತೆ ಗೊತ್ತಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅದನ್ನೇ ರೀ ನಾನಿವಾಗ ನಿಮ್ ಹತ್ರ ಹೇಳೋದಕ್ ಬರ್ತಿರೋದು, ತುಂಬಾ ಖರ್ಚಾಗತ್ತೆ ಅಲ್ವಾ ಇದಕ್ಕೆ. ಈಗ ನಾನು ಆ ಮಾತನ್ನ ಹೇಳಿಲ್ಲ ಅಂದಿದ್ರೆ ಮಾವ ಯಾರತ್ರನಾದ್ರೂ ಹೋಗಿ ಸಾಲ ಬೇಕು ಅಂತ ನಿಂತ್ಕೊಳ್ತಿದ್ರು. ಅವಾಗ ಅವ್ರು ಬಾಯಿಗೆ ಬಂದಂಗ್ ಮಾತಾಡೋರು. ಯಾಕಂದ್ರೆ ಅವ್ರು ಈ ರೂಮ್ ನ ಕಟ್ಲೇಬೇಕು ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಅದು ಅಲ್ದೆ ಅದನ್ನ ನಮಗೋಸ್ಕರ ಅಂತ ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಅದು ನನಗೂ ಅರ್ಥ ಆಗ್ತಿದೆ ಆದ್ರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ನೋಡ್ರಿ ಇವಾಗ ನಾನು ಆ ಮಾತನ್ನ ಹೇಳಿಲ್ಲ ಅಂದಿದ್ರೆ ಸಾಲ ತಗೋತೀನಿ ಅಂತ ಹೇಳ್ತಿದ್ರು. ನಾಲ್ಕ್ ಜಾಗದಲ್ಲಿ ವಿಚಾರಿಸಿ ಕೇಳಿ ದುಡ್ಡು ಸಿಕ್ಕಿಲ್ಲ ಅಂದ್ರೆ ಅವ್ರ ಮನ್ಸು ಇನ್ನೂ ನೋವಾಗ್ತಿತ್ತು. ರಿಟೈರ್ಡ್ ಆದ್ಮೇಲೆ ಸ್ವಲ್ಪ ದಿನನಾದ್ರೂ ಅವ್ರು ನೆಮ್ಮದಿ ಇರೋದ್ ಬೇಡ್ವಾ? ಈ ಮನೆ ಮೇಲೇನು ಸಾಲ ಮಾಡ್ಬಾರ್ದು ಅಂತ ಅತ್ತೆ ಬೇರೆ ಹೇಳಿದ್ದಾರೆ. ಹಾಗಿದ್ದಾಗ ನಾವೇ ಅಲ್ವೇನ್ರಿ ಮಾವನ್ಗೆ ಸಪೋರ್ಟ್ ಆಗಿರ್ಬೇಕಾಗಿರೋದು ಅಂತ ಮೀನಾ ಹೇಳ್ತಾಳೆ. ನೀನ್ ಹೇಳೋದು ಸರಿನೇ ಅಂತ ಸೂರ್ಯ ಹೇಳ್ತಾನೆ. ಮತ್ ಯಾಕ್ರಿ ಬಂದ್ ಕೇಳ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಲೆಕ್ಕ ಎಲ್ಲ ಕರೆಕ್ಟ್ ಆಗಿ ಹಾಕ್ತೀಯ, ಹೌದು ನೀನ್ ಏನ್ ಓದಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಏಕೆ ನಿಮಗ್ ಗೊತ್ತಿಲ್ವಾ ಅಂತ ಮೀನಾ ಕೇಳ್ತಾಳೆ. ಅಲ್ಲ, ಇಷ್ಟೊಂದು ಬುದ್ಧಿವಂತರ ತರ ಮಾತಾಡ್ತಿದ್ಯಾ, ಎಲ್ಲಿ ಕಾಲೇಜ್ಗೆ ಹೋಗಿ ಓದಿ ಇಷ್ಟೊಂದ್ ಬುದ್ಧಿ ಬಂದಿದ್ಯೋ ಅಂತ ಅನ್ಕೊಂಡೆ ಅಂತ ಸೂರ್ಯ ಹೇಳಿದಾಗ, ಏಕೆ ಕಾಲೇಜ್ಗೆ ಹೋಗಿ ಓದಿದ್ರೆ ಮಾತ್ರನ ಈ ತರ ಬುದ್ಧಿ ಬರೋದು, ಇದೆಲ್ಲ ಒಂದು ಜನರಲ್ ನಾಲೆಜ್ ಅಂತ ಮೀನಾ ಹೇಳಿದಾಗ, ಎನ್ನ ನಾಲೆಜ್ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಅಂದ್ರೆ ಸಾಮಾನ್ಯ ಜ್ಞಾನ ಅಂತ ಹೇಳಿದೆ ಅಂತ ಮೀನಾ ಹೇಳ್ತಾಳೆ. ಓ ಹಂಗಾದ್ರೆ ನಿನಗೆ ಸಾಮಾನ್ಯವಾಗಿ ಜ್ಞಾನ ಜಾಸ್ತಿ ಇದೆ ಅಂತ ಹೇಳ್ತಿದ್ಯಾ? ಹ್ಮ್ ಇರ್ಲಿ, ಆದ್ರೆ ಒಂದ್ ವಿಷಯ, ನೀನ್ ಹೇಳೋ ಪಾಯಿಂಟ್ ಎಲ್ಲ ಕರೆಕ್ಟೇ. ನೀನ್ ಹೇಳಿಲ್ಲ ಅಂದಿದ್ರೆ ಅಪ್ಪ ಸಾಲ ಮಾಡ್ತೀನಿ ಅಂತ ನಾಲ್ಕ್ ಜನ ಹತ್ರ ಹೋಗಿ ಕೇಳಿ ಅವ್ರಿಲ್ಲ ಅಂದು ಏನೇನೋ ಹೇಳ್ಬಿಡೋರು. ಅಪ್ಪ ಯಾರ್ ಮುಂದೆನೂ ಹೋಗಿ ಕೈ ಕಟ್ಟಿ ನಿಂತ್ಕೋಬಾರ್ದು ಅಂತ ಸೂರ್ಯ ಹೇಳಿದಾಗ, ಸದ್ಯ ಇವಾಗ್ಲಾದ್ರೂ ಅರ್ಥ ಆಯ್ತಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅರ್ಥ ಆಗೋದೆಲ್ಲ ಇರ್ಲಿ, ನಿನ್ ಪಾಡಿಗೆ ನೀನು ಎಲ್ರ ಮುಂದೆನೂ ಹೆಂಗೋ ಮಾತಾಡ್ಬಿಟ್ಟೆ, ಈಗ ರೂಮ್ ಕಟ್ಟೋದಿಕ್ಕೆ ದುಡ್ಡಿಗೆ ಎಲ್ಲಿ ಹೋಗ್ಲಿ ಅಂತ ಸೂರ್ಯ ಹೇಳ್ಬೇಕಾ, ನನ್ಗೊಂದ್ ಐಡಿಯಾ ಇದೆ ಅಂತ ಮೀನಾ ಹೇಳ್ತಾಳೆ. ಏನದು ಅಂತ ಸೂರ್ಯ ಕೇಳಿದಾಗ, ನಾವು ತಕ್ಷಣನೇ ಇನ್ನೊಂದ್ ಕಾರ್ ತಗೋಬೇಕು ರೀ ಅಂತ ಮೀನಾ ಹೇಳ್ತಾಳೆ. ಆ ಕಾರ್ ತಗೋಬೇಕಾ ಯಾಕೆ ಅಂತ ಸೂರ್ಯ ಕೇಳಿದಾಗ, ರೀ ನಮ್ದು ಎರಡ್ ಕಾರ್ ಓಡ್ಬೇಕು ಅಂತ ಮೀನಾ ಹೇಳ್ತಾಳೆ. ಏ ಮೀನೇಶ್ವರಿ, ತಲೆ ಕೆಟ್ಟಿದೆ ನಿನ್ಗೆ, ನಾನೊಬ್ನೇ ಹಿಂಗ್ ಎರಡ್ ಕಾರ್ ನೋಡ್ಸಕ್ಕಾಗತ್ತೆ, ಬೈಕ್ ಆದ್ರೂ ಪರವಾಗಿಲ್ಲ, ಇನ್ನೊಂದ್ ಕೈಲಿ ಹಿಡ್ಕೊಂಡು ಹಂಗೆ ಓಡಿಸ್ಬೋದು, ಇದೆಲ್ಲ ಹೆಂಗಮ್ಮ ಅಂತ ಸೂರ್ಯ ಕೇಳಿದಾಗ, ರೀ ಒಂದ್ ಕಾರ್ ತಗೊಂಡು ಅದನ್ನ ಬಾಡಿಗೆಗ್ ಬಿಡೋಣ ಅಂತ ಹೇಳ್ತಾ ಇದೀನಿ ಅಂತ ಮೀನಾ ಹೇಳ್ತಾಳೆ. ಅದನ್ನ ಕೇಳಿ ಸೂರ್ಯ ತಲೆ ಕೆರ್ಕೊಳ್ತಿರ್ತಾನೆ. ಅದನ್ನ ನಿಮ್ ತರ ಇನ್ನೊಬ್ರ ಡ್ರೈವರ್ಗೆ ಕೊಟ್ಟು ಅದರಿಂದ ಬಾಡಿಗೆ ತಗೊಂಡ್ರೆ ನಮ್ಗೆ ಇನ್ನೂ ದುಡ್ಡು ಉಳಿಯುತ್ತಲ್ವಾ ಅಂತ ಮೀನಾ ಹೇಳ್ತಾಳೆ. ಐಡಿಯಾನು ಒಳ್ಳೇದೆ, ಆದ್ರೆ ಆ ಕಾರ್ ತಗೊಳೋದಕ್ಕೆ ದುಡ್ಡು ಬೇಡವಾ, ಈಗ ತಗೊಂಡಿರೋ ಕಾರ್ಗೆನೆ ಇನ್ನ ನಾವು ಡ್ಯೂ ಕಟ್ತಾ ಇದೀವಿ ಅಂತ ಸೂರ್ಯ ಹೇಳ್ತಾನೆ. ನನ್ ಒಡವೆ ಎಲ್ಲ ಅತ್ತೆ ಕೊಟ್ಟಿದೀವಲ್ವಾ, ಅದನ್ನೇ ಬೇಕಾದ್ರೆ ತಗೊಂಡು ಅಡ ಇಡೋಣ, ಅದ್ರಲ್ಲಿ ನಾವ್ ಕಾರ್ ತಗೊಳ್ಳೋಣ, ಅದರಿಂದಾಗಿ ಎರಡೆರಡು ಗಾಡಿ ಓಡಿದ್ರೆ ನಾವು ಬೇಗನೆ ಮೇಲೆ ರೂಮ್ ಕಟ್ಬೋದು ಅಂತ ಮೀನಾ ಹೇಳ್ಬೇಕಾದ್ರೆ, ಬೇಡ ಮೀನೇಶ್ವರಿ, ಆ ಒಡವೆನೆಲ್ಲ ತಗೊಳೋದ್ ಬೇಡ ಅಂತ ಸೂರ್ಯ ಹೇಳ್ತಾನೆ. ರೀ ಅಜ್ಜಿ ಕೊಟ್ಟಿರೋ ಒಡವೆನು ಅದ್ರಲ್ಲೇ ಇದೆ ಅಲ್ವೇನ್ರಿ ಅಂತ ಮೀನಾ ಹೇಳಿದಾಗ, ಇದು ಇಲ್ಲ ಅಂತ ಹೇಳಿದವ್ರು ಯಾರು, ಆದ್ರೆ ನೀನು ನನ್ ಗಂಡ ಸಂಪಾದನೆ ಮಾಡಿ ತಕ್ಕೊಡ್ತಾನೆ ಒಡವೆನ ಅಂತ ಹೇಳಿದ್ಯಾ, ಅದು ಅಲ್ಲದೆ ತಾವು ಶಪಥ ಬೇರೆ ಮಾಡಿದೀರಾ, ಈಗ ಹೋಗಿ ಆ ಒಡವೆ ಕೇಳಿದ್ರೆ ನಿಮ್ ಶಪಥ ಹಾಳಾಗೋದಿಲ್ವೇ ಅಂತ ಸೂರ್ಯ ಕೇಳ್ತಾನೆ. ನಾನೇನು ಒಡವೆ ತಗೊಂಡು ನಾನ್ ಹಾಕೊಳ್ಳೋದಕ್ಕ ಕೇಳಿದೆ, ಕಾರ್ ತಗೊಳೋದಕ್ ತಾನೆ ಕೇಳ್ತಿರೋದು ಅಂತ ಮೀನಾ ಹೇಳ್ತಾಳೆ. ಇಲ್ಲ ಇಲ್ಲ, ಹೆಂಗಿದ್ರು ನಮ್ ಸಕ್ಕರೆ ಓವರ್ ಆಗಿ ಮಾತಾಡ್ತಾರೆ, ನೋಡ್ದಾ ಈ ನನ್ ಮಗನ್ಗೆ ಒಡವೆ ಕೊಡ್ಸಕ್ಕೆ ಆಗಿಲ್ಲ, ಅಷ್ಟಲ್ಲೇ ಈ ಒಡವೆನ ಕೇಳ್ತಿದಾರೆ ಅಂತ ಸುಮ್ನೆ ಎಲ್ರ ಮುಂದೆ ಸೀನ್ ಕ್ರಿಯೇಟ್ ಮಾಡ್ತಾರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಈ ಹಾಗಿದ್ರೆ ಹೇಗ್ರಿ ಬೇಗ ಮನೆ ಕಟ್ಟಕ್ಕಾಗತ್ತೆ ಅಂತ ಮೀನಾ ಹೇಳ್ತಾಳೆ. ಬೇರೆ ಏನಾದ್ರೂ ದಾರಿ ಸಿಗುತ್ತೆ, ನಾನ್ ಯೋಚನೆ ಮಾಡ್ತೀನಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಮನೋಜ ತನ್ ಶೋರೂಮ್ ಅಲ್ಲಿ ಕುತ್ಕೊಂಡಿರ್ತಾನೆ. ಅಲ್ಲಿಗೆ ರೋಹಿಣಿ ಬಂದು, ಯಾಕ್ ಮನೋಜ್ ಅವರೇ ಇವತ್ತು ಶಾಪ್ ಅಲ್ಲಿ ಕ್ರೌಡೇ ಇಲ್ಲ ಅಂತ ಕೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ಇದು ವೀಕ್ ಡೇಸ್ ಅಲ್ವಾ ರೋಹಿಣಿ, ಅದಕ್ಕೆ ಹಿಂಗೆ ಇರೋದು. ಅಂಗಡಿನ ಪ್ರಮೋಟ್ ಮಾಡೋದಕ್ಕೆ ಇನ್ನು ಐಡಿಯಾಗಳನ್ನ ಯೋಚನೆ ಮಾಡ್ಬೇಕು ಅಂತ ಮನೋಜ ಹೇಳ್ತಾನೆ. ಯಾವಾಗ್ಲೂ ಕೆಲ್ಸದ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತೀರಾ ಅಂತ ರೋಹಿಣಿ ಹೇಳ್ದಾಗ, ಬೇರೆ ಏನ್ ಮಾಡಕ್ಕಾಗತ್ತೆ, ಬಿಸ್ನೆಸ್ ನ ಡೆವಲಪ್ ಮಾಡ್ಬೇಕಲ್ವಾ ಅಂತ ಮನೋಜ ಹೇಳಿದಾಗ, ಸ್ವಲ್ಪನಾದ್ರೂ ರೆಸ್ಟ್ ತಗೋಬೇಕಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅಯ್ಯೋ, ಅದಕ್ಕೆಲ್ಲ ಎಲ್ಲಿ ಟೈಮ್ ಇದೆ ಹೇಳು ರೋಹಿಣಿ ಅಂತ ಮನೋಜ ಹೇಳಿದಾಗ, ಟೈಮ್ ಸಿಗೋದಿಲ್ಲ, ಟೈಮ್ ಸಿಗೋ ರೀತಿ ನಾವೇ ಮಾಡ್ಕೋಬೇಕು, ಇಲ್ಲಿ ನೋಡಿ ಅಂತ ಒಂದ್ ಇನ್ವಿಟೇಷನ್ ನ ಮನೋಜ್ ಕೈಗೆ ಕೊಡ್ತಾಳೆ ರೋಹಿಣಿ. ಏನಿದು ಅಂತ ಮನೋಜ ಕೇಳ್ತಾಳೆ. ನಾಳೆ ನನ್ ಕ್ಲೈಂಟ್ ಅಲ್ಲಿ ಒಬ್ರದ್ದು ಮದ್ವೆ ಇದೆ, ಬಾಂಬೆ ಕಡೆಯವರು, ತುಂಬಾ ದೊಡ್ಡ ವ್ಯಕ್ತಿಗಳು, ಇಲ್ಲಿ ಒಂದ್ ರೆಸಾರ್ಟ್ ಅಲ್ಲಿ ನಡೀತಿದೆ ಅಂತ ರೋಹಿಣಿ ಹೇಳಿದಾಗ, ಮದ್ವೆನ ರೆಸಾರ್ಟ್ ಅಲ್ಲಿ ಇಟ್ಕೊಂಡಿದಾರಾ ಅಂತ ಮನೋಜ ಕೇಳಿದಾಗ, ಹೌದು ರೀ, ತುಂಬಾ ಜನಕ್ಕೇನ್ ಹೇಳಿಲ್ಲ ಅವರು, ಅವ್ರ ಕ್ಲೋಸ್ ಫ್ರೆಂಡ್ಸ್ ಮತ್ತೆ ಸ್ವಲ್ಪ ರಿಲೇಟಿವ್ಸ್ ಮಾತ್ರ ಹೇಳಿದ್ದಾರೆ. ನನ್ನನ್ನು ನನ್ ಫ್ರೆಂಡ್ ಅನ್ನು ಇನ್ವೈಟ್ ಮಾಡಿದ್ದಾರೆ, ನಾಳೆ ನಾವಿಬ್ರು ಅಲ್ಲಿ ಹೋಗೋಣವಾ ಅಂತ ರೋಹಿಣಿ ಹೇಳಿದಾಗ, ಹ್ಮ್ ಬಟ್ ಶೋರೂಮ್ ನ ಯಾರು ನೋಡ್ಕೊಳ್ತಾರೆ ಅಂತ ಮನೋಜ ಕೇಳ್ತಾನೆ. ಒಂದೇ ದಿನ ಅಲ್ವಾ, ನಮ್ ಸ್ಟಾಫ್ ನ ನೋಡ್ಕೊಳಕ್ ಹೇಳೋಣ ಬಿಡಿ ಅಂತ ರೋಹಿಣಿ ಹೇಳಿದಾಗ, ಅವ್ರೆಲ್ಲ ಹೇಗ್ ನಂಬೋದು ಅಂತ ಮನೋಜ ಕೇಳ್ತಾನೆ. ನಾನ್ ಬೇಕಿದ್ರೆ ಪೂಜೆನ ಬರೋದಕ್ ಹೇಳ್ತೀನಿ ಅಂತ ರೋಹಿಣಿ ಹೇಳಿದಾಗ, ಅದ್ ಹೇಗ್ ರೋಹಿಣಿ ಶೋರೂಮ್ ನ ಬಿಟ್ಬಿಟ್ಟು ಅಂತ ಮನೋಜ ಹೇಳ್ಬೇಕಾದ್ರೆ, ಬನ್ನಿ ಇಲ್ಲಿ ಅಂತ ಸೈಡ್ಗೆ ರೋಹಿಣಿ ಮನೋಜನ ಕರ್ಕೊಂಡ್ ಹೋಗ್ತಾಳೆ. ಒಂದೇ ದಿನ ತಾನು, ನಾವಿಬ್ರು ಸಪ್ರೇಟ್ ಆಗಿ ಟೈಮ್ ಸ್ಪೆಂಡ್ ಮಾಡಿ ಎಷ್ಟು ದಿನ ಆಯ್ತಲ್ವಾ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಏಕೆ ಇವಾಗ ಒಂಟಿ ಆಗ್ತಾನೆ ಇರೋದು ಅಂತ ಮನೋಜ ಹೇಳ್ತಾನೆ. ಮನೇಲಿ ನಮ್ಗೆ ಪ್ರೈವಸಿ ಅನ್ನೋದೇ ಇರೋದಿಲ್ಲ, ಆಲ್ರೆಡಿ ನಮ್ ರೂಮ್ ನ ಬೇರೆ ಸೂರ್ಯ ಮತ್ತೆ ಮೀನಾ ಅವ್ರು ತಗೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಈಗ ಅಪ್ಪ ಬೇಡ ಅಂತ ಹೇಳಿದಾರಲ್ವಾ, ಈಗ ಸೂರ್ಯ ಬೇರೆ ರೂಮ್ ಕಟ್ಟಿಸ್ಕೊಳ್ತೀನಿ ಅಂತ ಹೇಳಿದಾನೆ ಅಂತ ಮನೋಜ ಹೇಳಿದಾಗ, ಹ್ಮ್ ಅದೆಲ್ಲ ನಡೆಯುವಂತದಲ್ಲ, ಲಾಸ್ಟ್ಗೆ ನಮ್ ರೂಮಲ್ಲೇ ಇದ್ಬಿಡ್ತಾರೆ ಬೇಕಿದ್ರೆ ನೋಡಿ. ಆದ್ರೂ ನಮ್ಗೆ ಸಪ್ರೇಟ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಸುತ್ತಿಲ್ವಾ? ನಾಳೆ ನಾವು ಆ ರೆಸಾರ್ಟ್ ಹೋದ್ರೆ ನಮ್ಗೆ ಅಂತ ಸಪ್ರೇಟ್ ಆಗಿ ರೂಮ್ ನ ಬುಕ್ ಮಾಡಿದ್ದಾರೆ ಅಂತ ರೋಹಿಣಿ ಹೇಳಿದಾಗ, ಓ ಹಾಗ ಅಂತ ಮನೋಜ ಖುಷಿ ಪಡ್ತಾನೆ. ಮದ್ವೆ ಮುಗಿಸ್ಕೊಂಡು ನಾವ್ ರಾತ್ರಿ ಅಲ್ಲೇನೆ ಉಳ್ಕೋಬೋದು ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಹ್ಮ್ ನಾನ್ ಯಾವಾಗ್ಲೂ ಆಸೆಯಿಂದ ನಿನ್ ಹತ್ರ ಬಂದ್ರೆ ನೀನೇ ಓಡೋಗ್ಬಿಡ್ತಿದ್ದೆ, ಈಗ ನೀನ್ ಈ ರೀತಿ ಇರೋದು ಅಂತ ಮನೋಜ ಹೇಳ್ಬೇಕಾದ್ರೆ, ಈಗ ನಾನೇ ಹೇಳ್ತಿದೀನಲ್ವಾ, ಸುಮ್ನೆ ಏನೇನೋ ಹೇಳ್ಬೇಡ, ಇದೇ ರೀತಿ ಇದ್ರೆ ನಮ್ಮಿಬ್ರ ಮಧ್ಯೆ ತುಂಬಾ ಗ್ಯಾಪ್ ಬಂದ್ಬಿಡುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯಯ್ಯೋ, ಆ ರೀತಿ ಎಲ್ಲ ಗ್ಯಾಪ್ ನ ಬಿಡಬಾರ್ದು ಅಂತ ಮನೋಜ ಹೇಳಿದಾಗ, ಹಾಗಿದ್ರೆ ಹೋಗ್ ಬರೋಣವಾ ಅಂತ ರೋಹಿಣಿ ಹೇಳ್ತಾಳೆ. ಓ ಅದು ಹಂಗಲ್ಲ ರೋಹಿಣಿ, ಈಗ ತುಂಬಾ ಆಫರ್ಗಳು ನಡೀತಿದಾವೆ, ತುಂಬಾ ಕಸ್ಟಮರ್ಗಳು ಬರ್ತಾರೆ, ಅದಕ್ಕೇನೆ ಅಂತ ಮನೋಜ ಹೇಳ್ಬೇಕಾದ್ರೆ, ಹಲೋ, ಆ ಆಫರ್ಗಳೆಲ್ಲ ಯಾವಾಗ ಬೇಕಾದ್ರೂ ಬರುತ್ತೆ, ಆದ್ರೆ ನಾನ್ ಕೊಡ್ತಿರೋ ಆಫರ್ ನಿಮ್ಗ್ ಮತ್ತೆ ಬರುತ್ತಾ? ಇದು ಲಿಮಿಟೆಡ್ ಎಡಿಷನ್, ಇವಾಗ್ ಬಿಟ್ರೆ ನೆಕ್ಸ್ಟ್ ಅದ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಯೋಚನೆ ಮಾಡಿ ಅಂತ ರೋಹಿಣಿ ಹೇಳಿದಾಗ, ಛೇ, ಈ ರೀತಿ ಆಫರ್ ಸಿಗ್ಬೇಕಾದ್ರೆ ನಾನ್ ಬಿಡ್ತೀನ? ಅದು ಅಲ್ದೆ ದೊಡ್ಡ ಮನೆ ಕಡೆ ಇರೋ ಮ್ಯಾರೇಜ್ ಅಂತ ಹೇಳ್ತಿದ್ಯಾ, ಅಲ್ಲೆಲ್ಲ ತುಂಬಾ ವಿ ಐ ಪಿಗಳು ಬರ್ತಾರೆ, ಅವ್ರ ಕಡೆಯಿಂದಾನು ನಮ್ಗೆ ಬಿಸ್ನೆಸ್ಗೆ ಹೆಲ್ಪ್ ಆಗತ್ತೆ, ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಗಳು ಸಿಗ್ತವೆ ಅಂತ ಮನೋಜ ಹೇಳ್ಬೇಕಾದ್ರೆ, ಹ್ಮ್ ಹಾಗಾದ್ರೆ ನೀವು ನಮ್ಗೋಸ್ಕರ ಬರ್ತಿಲ್ಲ, ಬಿಸ್ನೆಸ್ಗೋಸ್ಕರ ಬರ್ತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಇದು ಒಂದ್ ರೀತಿ ಬೋನಸ್ ರೋಹಿಣಿ, ನಾನು ನಮಗೋಸ್ಕರ ಬರ್ತಿದೀನಿ, ಹೋಗೋಣ ಅಂತ ಮನೋಜ ಹೇಳ್ತಾನೆ. ಅಂತ ಮನೋಜ ಹೇಳ್ಬೇಕಾದ್ರೆ ಅಷ್ಟರಲ್ಲಿ ಮನೋಜ್ಗೆ ಕಾಲ್ ಬರುತ್ತೆ. ಹಲೋ, ಯಾರು ಅಂತ ಕೇಳಿದಾಗ ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ ಆ ಕಡೆ ಇರೋರು ಕೇಳ್ತಾರೆ. ಹೌದು ಸರ್ ಅಂತ ಮನೋಜ ಹೇಳ್ತಾನೆ. ಸರ್, ನಿಮ್ ಅಂಗಡಿ ಬಗ್ಗೆ ಕೇಳಿದ್ವಿ, ನಮ್ಗೆ ಸ್ವಲ್ಪ ಪ್ರಾಡಕ್ಟ್ ಗಳು ಬೇಕು ಅಂತ ಆ ವ್ಯಕ್ತಿ ಹೇಳ್ತಾನೆ. ಸರಿ, ಏನೇನ್ ಪ್ರಾಡಕ್ಟ್ ಬೇಕು ಅಂತ ಹೇಳ್ದ. ಐದು ಎ ಸಿ, ಐದು ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಮತ್ತೆ ಎಲ್ ಇ ಡಿ ಟಿವಿ ಇಷ್ಟೆಲ್ಲ ಬೇಕು ಅಂತ ಆ ವ್ಯಕ್ತಿ ಹೇಳ್ಬೇಕಾದ್ರೆ, ಇಷ್ಟೊಂದು ಪ್ರಾಡಕ್ಟ್ ಬೇಕಾ ಅಂತ ಮನೋಜ ಕೇಳ್ತಾನೆ. ಹೌದು ಸರ್, ನಮ್ಗೆ ಇಷ್ಟೆಲ್ಲ ಬೇಕು, ನಾವು ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಒಪ್ಕೊಂಡಿದೀವಿ, ಅದಕ್ಕೆ ಈ ಐಟಮ್ಗಳೆಲ್ಲ ಬೇಕು. ಮತ್ತೆ ಸರ್, ಒಳ್ಳೆ ಬ್ರ್ಯಾಂಡ್ ಅಲ್ಲಿ ಇರ್ಬೇಕು ಅದೆಲ್ಲ. ಮತ್ತೆ ದೊಡ್ಡ ದೊಡ್ಡ ಅಂಗಡಿಗಳನ್ನೆಲ್ಲ ಟ್ರೈ ಮಾಡಿದ್ವಿ, ಅವರು ಆರ್ಡರ್ನ ನಾಳೆನೆ ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರು, ನಿಮ್ಮಿಂದ ಕೊಡೋದಕ್ಕೆ ಆಗುತ್ತೆ ಅಲ್ವಾ ಸರ್ ಅಂತ ಆ ವ್ಯಕ್ತಿ ಕೇಳಿದಾಗ, ಸರ್ ಅದನ್ನೆಲ್ಲ ನಾನ್ ನೋಡ್ಕೊಳ್ತೀನಿ ಸರ್, ನಿಮ್ಗೆ ಯಾವಾಗ ಬೇಕು ಅಂತ ಮನೋಜ ಕೇಳಿದಾಗ, ಇವಾಗ ನಾವು ಫರ್ನಿಚರ್ ತಗೋತಾ ಇದೀವಿ, ನಾಳೆ ನಿಮ್ ಅಂಗಡಿಗೆ ಬಂದು ಐಟಮ್ಗಳನ್ನೆಲ್ಲ ತಗೋತೀವಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಸರ್ ಆಮೇಲೆ ಮರಿಬೇಡಿ ಸರ್, ನಾಳೆ ನನಗ್ ಬೇಕು ಅಂತ ಆ ವ್ಯಕ್ತಿ ಹೇಳಿದಾಗ, ಸರಿ ಸರ್ ಆಯ್ತು, ನನ್ಗೆ ಇವತ್ತು ಐಟಮು ನನ್ನ ಹತ್ರ ಸ್ವಲ್ಪ ಇದೆ, ನಾವು ಉಳಿದಿದ್ದ ಐಟಮ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಆರ್ಡರ್ ಮಾಡಿ ಅಂತ ಮನೋಜ ಹೇಳಿದಾಗ, ಸರಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಸರಿ ಅಂತ ಕಾಲ್ ಕಟ್ ಮಾಡಿ ಆ ಲಿಸ್ಟ್ ನ ರೋಹಿಣಿಗೆ ತೋರಿಸ್ತಾನೆ. ನೋಡ್ದ ರೋಹಿಣಿ, ನಾಳೆಗೆ ಈ ಐಟಮ್ ಎಲ್ಲ ಬೇಕು ಅಂತ ಎಷ್ಟು ದೊಡ್ಡ ಆರ್ಡರ್ ಬಂದಿದೆ ಅಂತ ಮನೋಜ ಹೇಳ್ಬೇಕಾದ್ರೆ, ಇಷ್ಟೊಂದು ಐಟಮ್ ಒಂದೇ ದಿವಸದಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಹೌದು ರೋಹಿಣಿ, ಹೇಗಿದ್ರು ಮಿನಿಮಮ್ ಅಂದ್ರು ಒಂದು ನಾಲ್ಕ್ ಲಕ್ಷಕ್ಕೆ ಸೇಲ್ ಆಗತ್ತೆ, ಅದ್ರಲ್ಲಿ ಒಂದ್ ಲಕ್ಷ ನಮ್ಗೆ ಪ್ರಾಫಿಟ್ ಸಿಗತ್ತೆ ಅಂತ ಮನೋಜ ಹೇಳಿದಾಗ, ಹಾ ಆದ್ರೆ ನಾಳೆ ನಾವು ಮ್ಯಾರೇಜ್ಗೆ ಹೋಗ್ಬೇಕಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಇಲ್ಲ ರೋಹಿಣಿ, ಇಷ್ಟು ದೊಡ್ಡ ಆರ್ಡರ್ನ ಇಲ್ಲಿ ಯಾರನ್ನು ನಂಬಿ ಬಿಟ್ಟು ಬರೋದಕ್ಕಾಗೋದಿಲ್ಲ, ನೀನೇ ಹೋಗಿ ಮದ್ವೆ ಹೋಗ್ ಬಂದ್ಬಿಡು ಅಂತ ಮನೋಜ ಹೇಳ್ತಾನೆ. ನಾವಿಬ್ರು ಒಂದಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಕೊಂಡೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ನನ್ಗೆ ಅರ್ಥ ಆಗುತ್ತೆ ರೋಹಿಣಿ, ಆದ್ರೆ ನೀನೇ ನೋಡ್ತಿದ್ಯಲ್ವಾ, ನಾವ್ ಓಪನ್ ಮಾಡ್ದಾಗ್ಲಿಂದ ಅಂಗಡಿನ ಇಷ್ಟು ಆರ್ಡರ್ಗಳು ಯಾವತ್ತು ಬಂದಿದ್ದೇ ಇಲ್ಲ, ಇದನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಅಂತ ಇದೀನಿ.
ನೀ ಹೋಗ್ಬಿಟ್ಟ, ನಾವು ಬೇರೆ ಎಲ್ಲಾದ್ರೂ ಹೋಗೋಣ ಅಂತ ಮನೋಜ ಹೇಳಿದಾಗ, ಸರಿ ಆಯ್ತು, ನೀ ಹೇಳೋದು ಸರಿ ಇದೆ, ನಾನ್ ಹೋಗ್ ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು, ನಾನೆಲ್ಲ ಹೋಗಿ ಸ್ಟಾಕ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡ್ ಬರ್ತೀನಿ ಅಂತ ಮನೋಜ ಹೋಗ್ತಾನೆ. ಅದನ್ನ ಕೇಳಿ ರೋಹಿಣಿಗೆ ತುಂಬಾ ಬೇಜಾರಾಗಿರುತ್ತೆ. ಈ ಕಡೆ ರಾತ್ರಿ ಸೂರ್ಯ ಮನೆಗೆ ಬರ್ತಾನೆ. ಅದಕ್ಕೂ ಮುಂಚೆ ಮೀನಂಗೆ ಕಾಲ್ ಮಾಡ್ತಾನೆ. ಏನ್ರಿ ಬರೋದಕ್ಕೆ ಲೇಟ್ ಆಗತ್ತಾ, ಆಚೆ ಊಟ ಮಾಡ್ಕೊಂಡ್ ಬರ್ತೀನಿ ಅಂತ ಫೋನ್ ಮಾಡಿದೀರಾ? ಆಗಾಗ ಆಚೆ ಕಡೆ ಊಟ ಮಾಡ್ಬೇಡಿ ಅಂತ ಎಸ್ಸಲಿ ಹೇಳ, ಅದು ನಿಮ್ಗೆ ಆರೋಗ್ಯ ಹಾಳಾಗತ್ತೆ ಅಂತ ಮೀನಾ ಹೇಳ್ಬೇಕಾದ್ರೆ, ಏನ್ ಮೀನಾ ಒಂದೇ ಸಮ ಹಿಂಗೆ ಬಡಬಡ ಅಂತ ಮಾತಾಡ್ತಿದ್ಯಾ, ಏನ್ ಸಮಾಚಾರ ಅಂತ ಸೂರ್ಯ ಕೇಳಿದಾಗ, ಯಾಕ್ರಿ ಹಿಂಗ್ ಮಾತಾಡ್ತಿದೀರಾ ಅಂತ ಮೀನಾ ಕೇಳ್ತಾಳೆ. ನನ್ನ ಸ್ವಲ್ಪ ಮಾತಾಡಕ್ ಬಿಡಲ್ಮ ನೀನು, ನಾನು ಇಲ್ಲ ಮನೆ ಆಚೆ ಇದೀನಿ ಅಂತ ಸೂರ್ಯ ಹೇಳ್ತಾನೆ. ಮತ್ ಯಾಕ್ರಿ ನನಗ್ ಫೋನ್ ಮಾಡ್ತಿದ್ದೀರಾ, ಒಳಗ್ ಬನ್ರಿ ಅಂತ ಮೀನಾ ಹೇಳ್ದಾಗ, ನೀನ್ ಮೊದ್ಲು ಆಚೆಗ್ ಬಾ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಅಂತ ಮೀನಾ ಕೇಳಿದಾಗ, ಅದನ್ನ ಫೋನ್ ಅಲ್ಲೇ ಹೇಳಂಗಿದ್ರೆ ನೀನ್ ಯಾಕವ್ವ ಹೇಳ್ಬೇಕಾಗಿತ್ತು, ನೀನು ಮೊದ್ಲು ಆಚೆಗ್ ಬಾ, ಸುಮ್ನೆ ಪ್ರಶ್ನೆ ಮಾಡ್ತಾನೆ ಇರ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಇವರೊಬ್ರು ಏನಾದ್ರೂ ಒಂದ್ ಹೇಳ್ತಾನೆ ಇರ್ತಾರೆ ಅಂತ ಗೊಣಕೊಂಡು ಮೀನಾ ಆಚೆಗೆ ಹೋಗ್ತಾಳೆ. ಆಗ ಸೂರ್ಯ ಆಚೆ ಹಾಡ್ ಹೇಳ್ಕೊಂಡು ನಿಂತಿರ್ತಾನೆ. ಅಲ್ಲಿಗೆ ಮೀನಾ ಬರ್ತಾಳೆ. ರೀ ಏನ್ರಿ ನೀವು ಇಲ್ಲಿ ನಿಂತ್ಕೊಂಡ್ ಹಾಡ್ ಹೇಳ್ತಿದ್ದೀರಲ್ಲ, ಒಳಗ್ ಬರೋದಕ್ಕಾಗ್ಲಿಲ್ವಾ ನಿಮ್ಗೆ ಅಂತ ಮೀನಾ ಕೇಳ್ತಾಳೆ. ಹೇಳ್ತೀಯ ಕಣಮ್ಮ ಹೇಳ್ತೀಯ, ದೊಡ್ಡ ದೊಡ್ಡ ಶಪಥ ನೀನ್ ಮಾಡ್ಬಿಡು, ಅದನ್ನ ಪೂರ್ತಿ ಮಾಡೋದನ್ನ ನನ್ ತಲೆ ಮೇಲ್ ತಾನವ ಹಾಕಿದ್ಯಾ ನೀನು, ಬಾ ಇಲ್ಲಿ ಅಂತ ಸೂರ್ಯ ಹೇಳಿದಾಗ, ರೀ ಅದೇನು ಅಂತ ಮೊದ್ಲು ಹೇಳಿ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಒಂದ್ ತಗೊಂಡ್ ಬಂದಿದೀನಿ ಬಾರೆ ಅಂತ ಸೂರ್ಯ ಹೇಳಿದಾಗ, ಹ್ಮ್ ಗೊತ್ತು ಬಿಡಿ ಅಂತ ಮೀನಾ ಹೇಳ್ತಾಳೆ. ಗೊತ್ತಾ ನಿನಗೇನ್ ಗೊತ್ತು ಅಂತ ಸೂರ್ಯ ಕೇಳಿದಾಗ, ಲೇಟಾಗಿ ಬಂದ್ರೆ ಮಲ್ಲಿಗೆ ಹೂವು ಮತ್ತೆ ಹಲ್ವಾ ತಾನೇ ತಗೊಂಡ್ ಬರ್ತೀರಾ ಅಂತ ಮೀನಾ ಹೇಳ್ತಾಳೆ. ಆಸೆ ನೋಡು, ಅದೆಲ್ಲ ಏನೂ ಇಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಹಾ ಹಾಗಾದ್ರೆ ಸ್ಯಾರಿ ಏನಾದ್ರು ತಂದಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ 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 ಮಾತಾ ಈಗಿರವ, ನೀನ್ ಯೋಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೀರೆ ಒಡವೆ ಅಂತ ಏನೇನೋ ಕಲ್ಪನೆ ಮಾಡ್ಕೋಬೇಡ, ನಾನೇ ರೂಮ್ ಕಟ್ತೀನಿ ಅಂತ ಎಲ್ಲಾರ ಹತ್ರನೂ ಡಂಗೂರ ಬಡ್ಕೊಂಡ್ ಬಂದಿದ್ಯಲ್ಲ, ಅದಕ್ಕೆ ಅಡಿಪಾಯ ಅಂತ ಇರುತ್ತಲ್ವಾ ಅಂತ ಸೂರ್ಯ ಹೇಳಿದಾಗ, ಅದಕ್ಕೆ ಅಂತ ಮೀನಾ ಕೇಳ್ತಾಳೆ. ಬಾರಮ್ಮ ಇಲ್ಲಿ ಇವಾಗ ಅಬ್ರ ಕಡಬ್ರ ಗಿಲಿಗಿಲಿ ಛೂ ಓಪನ್ ಆಗು ಕದವೇ ಅಂತ ಹೇಳಿ ಕಾರ್ ಡಿಕ್ಕಿ ಓಪನ್ ಮಾಡಿ ತೋರಿಸ್ತಾನೆ. ಅದ್ರಲ್ಲಿ ಇಟ್ಟಿಗೆ ಇರುತ್ತೆ. ಅದನ್ನ ನೋಡಿ ಮೀನಾ ಏನ್ರಿ ಇದು ಅಂತ ಕೇಳ್ತಾಳೆ. ರೂಮ್ ಕಟ್ಟಿರೋದಕ್ಕೆ ಇಟ್ಟಿಗೆ ಬೇಡವೇನಮ್ಮ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿರೋ ಇಟ್ಟಿಗೆ ಇಟ್ಕೊಂಡು ಹೇಗ್ರಿ ರೂಮ್ ಕಟ್ಟಕ್ಕಾಗತ್ತೆ ಅಂತ ಮೀನಾ ಕೇಳ್ತಾಳೆ. ಯಾವ್ದೇ ಕೆಲ್ಸ ಮಾಡೋರು ಅದಕ್ಕೆ ಒಂದ್ ಆರಂಭ ಅಂತ ಇರ್ಬೇಕಲ್ವ ನಮ್ಮ. ಒಬ್ರು ಇಟ್ಕೆ ಗೂಡು ಮಾಲೀಕರಿದ್ರು, ಅವ್ರ ಜೊತೆಗೆ ನಾನು ಕಾರಲ್ಲಿ ಹೋಗಿದ್ದೆ. ದುಡ್ಡು ಬದ್ಲಿಗೆ ಇಟ್ಟಿಗೆ ಕೊಟ್ಬಿಡಿ ಅಂತ ಹೇಳ್ದೆ. ನನ್ನ ನಂಬರ್ನ ಅವ್ರು ಕೊಟ್ಟಿದೀನಿ, ಯಾವಾಗ ಬೇಕಾದ್ರೂ ಬಾಡಿಗೆಗೆ ಕರೀರಿ ಅಂತ. ಇನ್ಮೇಲೆ ಅವ್ರ ಹತ್ರ ದುಡ್ಡಿನ ಬದ್ಲಿಗೆ ಈ ಇಟ್ಟಿಗೆನೆ ಇಸ್ಕೊಂಡ್ರಾಯ್ತು ಹೆಂಗೆ ಅಂತ ಸೂರ್ಯ ಹೇಳ್ತಾನೆ. ಹೌದು ರೀ, ಈ ಐಡಿಯಾನು ಚೆನ್ನಾಗಿದೆ. ನಾನು ಹೇಗೋ ಸಿಮೆಂಟ್ ಅಂಗಡಿಗೆ ಹೂ ಹಾಕ್ತಿದೀನಿ, ನಾನು ಸಿಮೆಂಟ್ ಇಸ್ಕೊಂಡ್ಬಿಡ್ತೀನಿ ಅದ್ರಲ್ಲಿ ಅಂತ ಮೀನಾ ಹೇಳ್ತಾಳೆ. ಅಬ್ಬಾ, ಹೆಂಗೋ ಇವೆರಡಾಯ್ತು, ಇನ್ನು ಯಾವ್ದಾದ್ರು ಸ್ಟೀಲ್ ಅಂಗಡಿಗೆ ಏನಾದ್ರೂ ಕಾಂಟ್ಯಾಕ್ಟ್ ಸಿಕ್ಬಿಟ್ರೆ ಸಾಕು, ಹಂಗೆ ಕಂಬಿಗಳನ್ನ ತಗೊಂಡ್ಬಿಡ್ಬೋದು ಅಂತ ಸೂರ್ಯ ಹೇಳ್ತಾನೆ. ಹಾಗಿದ್ರೆ ನಾವು ರೂಮ್ ಕಟ್ತೀವಿ ಅಲ್ವಾ ಅಂತ ಮೀನಾ ಹೇಳಿದಾಗ, ಅಯ್ಯೋ ಹೌದು ಕಣಮ್ಮ, ಈ ಮೇಡಮ್ ಅವರು ಶಪಥ ಬೇರೆ ಮಾಡ್ಬಿಟ್ಟಿದ್ದೀರಲ್ಲ, ಮಾಡ್ಲೇಬೇಕಲ್ಲ, ಸರಿ ಬಾ ಇಟ್ಟಿಗೆ ಎತ್ಕೊಂಡೋಗಿ ಒಳಗಡೆ ಇಡೋಣ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಮೀನನ್ಗೆ ಇಟ್ಟಿಗೆಗಳನ್ನ ಕೊಟ್ ಕಳಿಸ್ತಾನೆ. ತಾನು ಇಟ್ಟಿಗೆಗಳನ್ನ ತಗೊಂಡು ಮನೆ ಒಳಗಡೆ ಹೋಗ್ಬೇಕಾದ್ರೆ ಶಾಂತಿ ಕಿರ್ಚ್ಕೋತಾ ಇರ್ತಾಳೆ. ರೀ ರೀ ಬನ್ರಿ ಇಲ್ಲಿ ಅಂತ. ಯಾಕೆ ಹಂಗ್ ಕಿರ್ಚ್ಕೋತಾ ಇದೀಯ ಶಾಂತಿ ಅಂತ ಹೇಳಿದಾಗ, ನೋಡ್ರಿ ಕಲ್ಲೆಲ್ಲ ಎತ್ಕೊಂಡ್ ಹೋಗ್ತಾ ಇದಾರೆ ಅಂತ ಶಾಂತಿ ಹೇಳ್ತಾಳೆ. ಏ ಸೂರ್ಯ, ಏನ ಇದೆಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪೋ ಇಟ್ಟಿಗೆ ಕಣಪ್ಪ ಅಂತ ಸೂರ್ಯ ಹೇಳ್ತಾರೆ. ಅದು ಗೊತ್ತಾಗ್ತಿದೆ ಕಣೋ ಕಂದ, ಆದ್ರೆ ಮನೆ ಕಟ್ಟೋದಿಕ್ಕೆ ಇವಾಗ್ಲೇ ಇಟ್ಟಿಗೆ ಎತ್ಕೊಂಡ್ ಹೋಗ್ತಿದ್ದೀರೇನೋ ಅಂತ ರಂಗನಾಥ್ ಅವರು ಕೇಳ್ತಾರೆ. ಹೌದಪ್ಪ, ಈ ಅಮ್ಮವ್ರು ಬೇರೆ ಶಪಥ ಮಾಡ್ಬಿಟ್ಟಿದಾರಲ್ವಾ, ನಾವು ರೂಮ್ ಕಟ್ತೀವಿ ಅಂತ, ನೀವ್ ಬೇರೆ ಆಸೆ ಪಟ್ಟಿದ್ದೀರಲ್ವಪ್ಪ, ಅದಕ್ಕೆ ಇವಾಗಿಂದಾನೆ ಇಟ್ಟಿಗೆ ತರೋದಿಕ್ಕೆ ಶುರು ಮಾಡಿದೀವಿ ಅಂತ ಸೂರ್ಯ ಹೇಳ್ತಾನೆ. ರೀ ಏನ್ರಿ ಇದು, ರೂಮ್ ಕಟ್ತೀನಿ ಅಂತ ಬರೀ ನಾಲ್ಕೇ ನಾಲ್ಕು ಇಟ್ಟಿಗೆ ಎತ್ಕೊಂಡ್ ಹೋಗ್ತಿದಾರೆ, ಏನ್ ಹೋಮ ಮಾಡ್ತಾರ? ಈ ಆನೆ ತಗೊಳೋದಕ್ಕೂ ಮುಂಚೆ ಅಂಕುಶ ತಗೋತಾರೆ ಅಂತಾರೆ, ಆ ತರ ಅನ್ನಿಸ್ತಿದೆ ಇದು ಅಂತ ಶಾಂತಿ ಹೇಳ್ಬೇಕಾದ್ರೆ, ಅತ್ತೆ ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಹೇಳ್ತಾರಲ್ವಾ, ಹಂಗೇನೆ ಇವ್ರು ಸ್ವಲ್ಪ ಸ್ವಲ್ಪ ಸೇರಿಸಿ ರೂಮ್ ನ ಕಟ್ತಾರೆ ಅಂತ ಮೀನಾ ಹೇಳ್ತಾಳೆ. ಯಾವಾಗ ನಿಮ್ಮ ಅರವತ್ತನೇ ವರ್ಷದ ಮದ್ವೆ ಆಗಿದ್ ದಿವ್ಸಕ್ಕ ವರ್ಷದಲ್ಲ, ಈ ರೀತಿ ನಾಲ್ಕ್ ನಾಲ್ಕ್ ಇಟ್ಟಿಗೆನೆ ತಗೊಂಡೋಗ್ತಿದ್ರೆ ಆವಾಗ್ಲೇ ಇದೆಲ್ಲ ಮಾಡಕ್ಕಾಗೋದು ಅಂತ ಶಾಂತಿ ಹೇಳಿದಾಗ ಅದನ್ನ ಕೇಳಿ ಮೀನಾ ನಗ್ತಿರ್ತಾಳೆ. ಅವರೇ ನಂಬಿಕೆಯಿಂದ ಮಾಡ್ತೀನಿ ಅಂತ ಇರ್ಬೇಕಾದ್ರೆ ನೀ ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀಯ ಅಂತ ರಂಗನಾಥ್ ಅವರೇ ಹೇಳ್ತಾರೆ. ಪರವಾಗಿಲ್ಲ ಮಾವ, ನನಗೆ ಅತ್ತೆ ಮಾತಾಡಿದ್ದು ತುಂಬಾ ಸಂತೋಷ ಆಯ್ತು. ನಾನು ಈ ಮನೇಲಿ ಜಾಸ್ತಿ ದಿವ್ಸ ಇರದೆ ಅರ್ಧದಲ್ಲೇ ಹೊರಟೋಗ್ಬಿಡ್ತೀನಿ ಅಂತ ಯಾವಾಗ್ಲೂ ಹೇಳ್ತಿರ್ತಾರೆ. ಈಗ ಅವರೇ ಅರವತ್ತನೇ ವರ್ಷದ ವಾರ್ಷಿಕೋತ್ಸವದವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಅವ್ರು ನನ್ಗೆ ಆಶೀರ್ವಾದ ಮಾಡ್ತಿದ್ದಾರೆ. ನಾನ್ ಅದನ್ನ ಆ ರೀತಿನೇ ಅನ್ಕೊಳ್ತೀನಿ ಮಾವ ಅಂತ ಮೀನಾ ಹೇಳ್ದಾಗ, ವಾವ್ ನೋಡಿದ್ರ ಅಪ್ಪ, ಅಮ್ಮ ಬೈದ್ರುನು ಸಹ ಮೀನಾ ಅದನ್ನ ಯಾವ ರೀತಿನೂ ಅನ್ಕೊಳ್ದೆ ಅದನ್ನ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ಲು. ಇದೇ ರೀತಿನೇ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ಎಲ್ಲಾನು ನಡೆಯುತ್ತಪ್ಪ. ರೂಮ್ ಕಟ್ಟಿ ಮುಗಿಸ್ತೀವಿ, ಅದನ್ನ ರಿಬ್ಬನ್ ಕಟ್ ಮಾಡಿ ನೀನ್ ಓಪನ್ ಮಾಡ್ತೀಯಪ್ಪ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಇವನೊಬ್ಬ ಯಾವಾಗ್ಲೂ ಕಂಡ್ ಕಂಡಿದ್ ದಿನ ಕುಡ್ದು ಮಾತಾಡ್ತಿದ್ದ, ಇವಾಗ ಇಟ್ಟಿಗೆ ಹಿಡ್ಕೊಂಡ್ ಮಾತಾಡ್ತಿದ್ದಾನೆ ಅಂತ ಶಾಂತಿ ಹೇಳಿದಾಗ, ಏ ಶಾಂತಿ, ಸೂರ್ಯನ ನಿನ್ ಮಗನೇ ಅಲ್ವೇನೆ? ಈ ಮನೋಜನ್ ಮಾತ್ರ ಯಾವಾಗ್ಲೂ ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸ್ತೀಯ. ಈ ಮನೋಜನ ಇಷ್ಟೊಂದು ಮೆರೆಸಿ ಖುಷಿ ಪಡಿಸ್ತೀಯಲ್ಲ, ಹಂಗೇನೆ ಸೂರ್ಯನ್ಗೂ ಒಂದ್ಸಲಿ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡೋದಕ್ಕೆ ನಿನ್ಗೇನೇ ಆಗಿದೆ ಅಂತ ರಂಗನಾಥ್ ಅವರು ಹೇಳಿದಾಗ, ಹೌದೌದು ದಬ್ಬಾಕ್ತಾನೆ ಇವನು. ಮನೋಜನ ಇವನು ಇಬ್ರು ಒಂದೇನಾ? ಮನೋಜ ತುಂಬಾ ಓದ್ಕೊಂಡಿದ್ದಾನೆ, ಅವನ್ಗೆ ಅವನ್ಗೆ ಹೆಂಗ್ರಿ ಹೋಲಿಕೆ ಮಾಡ್ತೀರಾ ನೀವು? ಏನಾದ್ರೂ ಒಂದ್ ಹೇಳ್ತಾನೆ ಇರ್ತೀರಾ ಅಂತ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ಮತ್ತೆ ಮೀನಾ ಇಬ್ರು ಆಚೆ ಇಟ್ಟಿಗೆಗಳನ್ನ ಜೋಡಿಸಿ ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.